ಸಾಹಿತ್ಯ ಸಮ್ಮೇಳನ ಶುರುವಾದ್ರೆ ನೋಡಿ, ಹಿಂಗೆ ಒಂದು ಒಳ್ಳೆ ಮಾಸ್ ಮಾಸ್ ಟಚ್ ಅಲ್ಲಿ ಶುರುವಾಗ್ಬೇಕು. ರವಿ ಅವ್ರಿಗೆ ಒಂದು thanks ಹೇಳ್ಬೇಕು ಆಕ್ಚುಲಿ ಇದು ಕರೆದಿದ್ದಕ್ಕೆ. ಇಷ್ಟು ಮಾಸ್ ಆಗಿ ಶುರುವಾಗುತ್ತೆ ಅಂತ ಗೊತ್ತಿರಲಿಲ್ಲ, ಅದಕ್ಕೊಂದು ಮಾಸ್ ಟಚ್ ಕೊಟ್ಟಿದ್ದಾರೆ ಸಾಹಿತ್ಯ ಸಮ್ಮೇಳನಕ್ಕೆ. ಸೂಪರ್. ಅಂಡ್ ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೆ, ಗುರುಗಳಿಗೆ ನಮಸ್ಕಾರ. ಇಷ್ಟೇ ಚೆನ್ನಾಗಿ ನಿರಂತರವಾಗಿ ಕನ್ನಡನ ಸೆಲೆಬ್ರೇಟ್ ಮಾಡಿ, ಅದು ಬಹಳ ಖುಷಿ ಆಗುತ್ತೆ ಕೇಳಕ್ಕೆ. ಕನ್ನಡಕ್ಕಾಗಿ ನಡೀತಾ ಇದ್ದೀರಾ, ಕನ್ನಡನೇ ಉಸಿರು ಮಾಡ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ. ಕನ್ನಡ ಸಾಹಿತ್ಯ, ಕನ್ನಡ ಸಿನಿಮಾ ಎಲ್ಲದನ್ನು ಹಿಂಗೆ ಸೆಲೆಬ್ರೇಟ್ ಮಾಡಿ. ಭಾಷೆ ಬೆಳವಣಿಗೆ ಎಲ್ಲ ತುಂಬಾ ಇಂಪಾರ್ಟೆಂಟ್. ಬರೀ ಈ ಓಟ ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ನೀವೆಲ್ಲರೂ ಹೋಗ್ಬೇಕು. ಯಂಗ್ಸ್ಟರ್ಸ್ ಇದ್ರೇನೆ ಮಜಾ ಅದು. ನೀವು ಕವಿತೆಗಳು ಓದ್.